ನಮಸ್ಕಾರ ಸ್ನೇಹಿತರೆ, ಕನ್ನಡಿಗರೇ, ಬೆಳಗಿನ ಶುಭೋದಯ. ನೋಡಿ, ನಾನು ರಾತ್ರಿ ಇಲ್ಲೇ ಸ್ಟೇ ಆಗಿದ್ದು. ರಾತ್ರಿ ಹೊತ್ತು ವೀಡಿಯೋ ಮಾಡಿದ್ದೀನಿ, ಬಟ್ ಆದರೆ ಅದು ರಾತ್ರಿ ಹೊತ್ತು ಕಾಣಲ್ವಲ್ಲ ನಿಮಗೆ. ನಾವು ಯಾವ ಜಾಗದಲ್ಲಿ ಸ್ಟೇ ಆಗಿರ್ತೀವಿ ಅನ್ನೋದು ಮುಖ್ಯ ಅಲ್ವಾ? ಅದಕ್ಕೇ ಬೆಳಿಗ್ಗೆ ಹೊತ್ತು ತೋರಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನೋಡಿ ಇಲ್ಲೇ ನಾನು ಸ್ಟೇ ಆಗಿದ್ದು. ನೋಡಿ, ಗಾಡಿ ಇಲ್ಲೇ ನಿಂತಿರೋದು. ನೋಡಿ, ಅದೇ ರೋಡು ಕಾಣ್ತಾ ಇದೆಯಾ? ನೋಡಿ, ಆ ಕಡೆನೂ ಬೆಟ್ಟ, ಇದೆಲ್ಲ ರೋಡು. ನೋಡಿ, ಈ ಕಡೆ ಬೆಟ್ಟ ಸಖತ್ತಾಗಿ ಕಾಣುತ್ತೆ ಬೆಟ್ಟ. ನೋಡಿ, ಸುತ್ತಲೂ ಬೆಟ್ಟನೇ. ನಾವು ಎಲ್ಲೆಲ್ಲಿ ಟೆಂಟ್ ಹಾಕ್ತೀವಿ ಅನ್ನೋದು ನಮಗೇ ಗೊತ್ತಿಲ್ಲ. ಯಾವ ಜಾಗದಲ್ಲಿ ಊರು ಇಲ್ಲ, ಏನಿಲ್ಲ, ಸೇಫ್ಟಿ ಇರಲ್ಲ ಅಂಥ ಜಾಗದಾಗೆಲ್ಲ ನಾವು ಮಂಡು ಧೈರ್ಯ ಮಾಡಿಕೊಂಡು ಸ್ಟೇ ಆಗ್ತಾ ಇರ್ತೀನಿ. ಅದೇ ಹೇಳಿದ್ನಲ್ಲ, ಬಂಡು ಧೈರ್ಯ ಅಂತ ಏಕಾಂಗಿ ಹೋರಾಟ. ನೋಡಿ, ಇದೆ ಈ ಥರ ಇರುತ್ತೆ ನಮ್ಮದು. ಯಾರು ಇಲ್ಲಿ ನಮ್ಮನ್ನು ಕೊಚ್ಚಾಕಿರೋ ಕೇಳೋರಿಲ್ಲ ಇಲ್ಲಿ. ಆ ಥರ ಪ್ರದೇಶಗಳಲ್ಲಿ ನಾವು ಹಾಕ್ತಿರ್ತೀವಿ. ಏನು ಕರಡಿ ಬರ್ತಾವ, ಚಿರತೆ ಬರ್ತಾವ, ನರಿ ಬರ್ತಾವ, ಏನು ಬರ್ತಾವ ಅನ್ನೋದೇ ನಮಗೆ ಗೊತ್ತಿರಲ್ಲ. ಏನೋ ಒಂದು ಧೈರ್ಯ, ಏನಾಗುತ್ತೆ ಬಿಡ ನೋಡೋಣ ಅನ್ನೋ ಥರ. ಅದಕ್ಕೆ ಎಲ್ಲಂದ್ರಲ್ಲಿ ಹಾಕೊಳ್ಳೋದು ಟೆಂಟು, ಮಲಿಕೊಳ್ತಾರೆ. ಯಾಕಂದರೆ ನಾವು ಬಜೆಟ್ ಫ್ರೆಂಡ್ಲಿ ಬಂದಿರೋದು, ಅದಕ್ಕೇನೆ. ಈ ರೂಮು ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಕಮ್ಮಿ ಅಂದ್ರೂ ಐನೂರು ರೂಪಾಯಿ ಇಲ್ಲದೆ ಯಾರು ಕೊಡಲ್ಲ ರೂಮ್ಗಳು. ಅದಕ್ಕೆ ನಾವೇನು ಮಾಡ್ತೀವಿ, ಇಲ್ಲೇ ನೈಟು ಎಲ್ಲಂದ್ರಲ್ಲಿ ಸ್ಟೇ ಆಗ್ತಾ ಇರ್ತೀವಿ. ಬಟ್ ಆದರೆ ಊರುಗಳ ಪಕ್ಕ ಅಲ್ಲೆಲ್ಲ ನಾವು ಹಾಕಲ್ಲ. ಯಾಕಂದರೆ ಗೊತ್ತು ಗುರಿ ಇಲ್ದಿರೋ ಜಾಗದಲ್ಲಿ ಹಾಕಿ ಅವ್ರು ಯಾರೋ ಜನಗಳು ಬಂದು ನಮ್ಮನ್ನು ಏನಾದರೂ ಮಾಡಿಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ನಾನು ಈ ಥರ ಮಾಡ್ತೀನಿ. ಯಾವ ನಾನು ಬಂದು ಚುಚ್ಬಿಟ್ರೆ, ಗಾಡಿ ಕೊಡು, ಮೊಬೈಲ್ ಕೊಡು, ದುಡ್ಡು ಕೊಡು ಅಂತಂದರೆ ಆಮೇಲೆ ಅಂಬೋ ಶಿವ ಶಂಭೋ ಅಂತ ಆಗ್ಬಿಡ್ತೈತೆ ಜೀವನ. ಅದಕ್ಕೇ ಯಾರು ಇಲ್ದಿದ್ದ ಜಾಗದಲ್ಲಿ ನಮಗೆ ಸೇಫ್ಟಿ ಅನ್ಸಿದ್ರೆ ಅಲ್ಲೇ ಹೊಲ ಅನ್ನೋಂಗಿಲ್ಲ, ಏನು ಅನ್ನೋಂಗಿಲ್ಲ, ಎಲ್ಲಿ ಬೇಕಾದ್ರೆ ಅಲ್ಲಿ ಹಾಕ್ತಾ ಇರ್ತೀವಿ ನಾವು. ನೋಡಿ, ಈ ಥರ ಇರುತ್ತೆ ನಮ್ಮದು ಜೀವನ. ಇನ್ನೂ ಇಪ್ಪತ್ತು ಇಪ್ಪತ್ತು ದಿವಸ ಇದೇ ಥರ ಇರುತ್ತೆ. ಇಲ್ಲಂದ್ರೆ ಅಲ್ಲೇ ಟೆಂಟು. ನೋಡಿದ್ರಲ್ಲ. ಸರಿ ಫ್ರೆಂಡ್ಸ್, ಮತ್ತೆ ಸಿಗೋಣ.